ಆ್ಯಕ್ಟಿಂಗ್ ಕ್ಷೇತ್ರದಲ್ಲಿ ಇದ್ದಾರೆ ಅಂದರೆ ಅವರು ಜಾಸ್ತಿ ಡಯಟು, ಫಿಟ್ನೆಸ್ಸು ಇದೆಲ್ಲ ಮಾಡ್ತಾರೆ. ನೀವು ಯಾವ ರೀತಿ ರುಟೀನ್ ಫಾಲೋ ಮಾಡ್ತೀರಾ?
ನಾನು ಯಾವ ಡಯಟು ಮಾಡಲ್ಲ. ನಾನು ತಿನ್ನೋದೇ ನನಗೆ ಡಯಟ್. ಇನ್ಫ್ಯಾಕ್ಟ್ ನಂದು ಮೆಟಬಾಲಿಸಮ್ ಉಲ್ಟಾ ಇದೆ, ಹೆಂಗಂತ ಗೊತ್ತಿಲ್ಲ.
ಹಾಂ,
ನಾನು ಡಯಟ್ ಮಾಡಬೇಕು ಅಂತ ಮಾಡಿದಾಗ ದಪ್ಪ ಆಗ್ತೀನಿ, ಏನೂ ಮಾಡ್ದೆ ಚೆನ್ನಾಗಿ ತಿನ್ಕೊಂಡಿದ್ದಾಗ ಹಿಂಗೆ ನಾರ್ಮಲಾಗಿರ್ತೀನಿ.
ಓಕೆ ಓಕೆ, ಅದು ಮೆಟಬಾಲಿಸಮ್ ಫುಲ್ ಉಲ್ಟಾ ಆಗ್ಬಿಟ್ಟಿದೆ.
ನಂದು ಎಲ್ಲದರಲ್ಲೂ ಉಲ್ಟಾ, ಹೆಂಗಂತ ನಂಗೆ ಈಗಲೂ ಗೊತ್ತಿಲ್ಲ. ಎಲ್ಲರೂ ಅದಕ್ಕೆ ಹೇಳ್ತಾರೆ, ನೀನು ಏನು ಇಷ್ಟು ತಿಂತೀಯಾ? ಮೊನ್ನೆನೂ ನನ್ನ ಫ್ರೆಂಡ್ ಮೂವಿ ಪ್ರಮೋಷನ್ಗಂತ ಬಂದಿದ್ರು, ಹೌದಷ್ಟೇ, ಅವ್ನು ಬಂದಾಗಲೂ ನಾನು ತಿಂತಾನೆ ಇದ್ದೆ, ಇಲ್ಲೂ ತಿಂತಿರ್ತೀಯಲ್ಲ ಅಂತಲೇ ಬೈತಿದ್ದ ಅವನು. ಸೊ I don't know, ನಂದು ಉಲ್ಟಾ ಮೆಟಬಾಲಿಸಮ್. ನಾನು ಚೆನ್ನಾಗಿ ತಿನ್ಕೊಂಡಿರ್ತೀನಿ ಅಷ್ಟೇ.
ಏನು ಫುಡ್ ಜಾಸ್ತಿ ಇಷ್ಟ?
ಮನೆ ಊಟ, ನನಗೆ ಮನೆ ಊಟ ತುಂಬ ಇಷ್ಟ. ಅನ್ನ, ಅಮ್ಮ ಚಿಕನ್ ಸಾಂಬಾರು, ನಮ್ಮ ಕಡೆ ಮಂಡ್ಯ ಕಡೆ ಬಸದ್ ಬಿಟ್ಟು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಸಪ್ರೇಟ್ ಮಾಡ್ತಾರೆ, ಅದಿಷ್ಟ.
ಅಮ್ಮ ಮಾಡೋದು ಯಾವ್ದು ಇಷ್ಟ?
ಬಿರಿಯಾನಿ ಇಷ್ಟ, ಕಬಾಬ್ ಇಷ್ಟ, ಹಿಂಗೆ ಆಯ್ತು.
ಇಷ್ಟ ಇಲ್ಲದೆ ಇರೋದು ಯಾವುದು ಇಲ್ಲ.
ಇಲ್ಲ,
ವೆಜ್ಜಲ್ಲಿ ಏನು ಇಷ್ಟ?
ವೆಜ್ಜಲ್ಲಿ ನಂಗೆ ಪಲಾವ್ ಇಷ್ಟ, ಟೊಮೆಟೊ ಬಾತ್ ಇಷ್ಟ. ಆಮೇಲೆ ನಾನು ರೈಸ್ ತಿಂದೆ ನಂಗೆ ಇರೋಕ್ಕಾಗಲ್ಲ.
ರೈಸ್ ಐಟಮ್ಸ್.
ನಂಗೆ ಇಡೀ ದಿವಸದಲ್ಲಿ 2 ಸಲ ಆದರೂ ಇಲ್ಲ ಒಂದು ಸಲ ಆದರೂ ಇಡೀ ದಿವಸದಲ್ಲಿ ನಾನು ರೈಸ್ ತಿಂದ್ರೇ ನನಗೆ ಊಟ ಮಾಡ್ದಂಗೆ ಅನ್ಸೋದು.
ಹಾಂ,
ನನಗೆ ಚಪಾತಿ ಅದು ಇದೆಲ್ಲ ತಿಂದರೆ ನಂಗೆ ತಿಂಡಿ ಊಟ ಅಂತಲೇ ಅನ್ಸಲ್ಲ. ನನಗೆ ರೈಸ್ ಇರಲೇಬೇಕು, ತಿಂದ್ರೇ ನನ್ನ ಬಾಡಿನಲ್ಲಿ ಸರ್ವೈವ್ ಆಗೋದು, ನಾನು ಸರ್ವೈವ್ ಆಗೋದು. ಎಲ್ಲ ಅಂದರೆ ಇಲ್ಲ, ನಂಗೆ ರೈಸ್ ಬೇಕು ಕಂಪಲ್ಸರಿ.
ಓಕೆ.
ನಾನು ನೀವು ನಂಬ್ತಿರೋ ಇಲ್ವೋ, ಎಲ್ಲಾದರೂ ಪಬ್ಗೆ ಇಲ್ಲ ಪಾರ್ಟಿಗಂತ ಏನಾದರೂ ಹೋದರೆ ಮನೆಗೆ ಬಂದು ಅನ್ನ ಸಾರು ತಿಂದ್ಬಿಟ್ಟು ಮಲಗ್ತೀನಿ. ಸೊ ನಾನು ಹಾಗೆ
ಹಾಂ ಹಾಂ, ಅಲ್ಲೇನು ತಿನ್ನಲ್ಲ.
ಅಲ್ಲಿ ತಿಂದಿರ್ತೀನಿ, ಬಟ್ ನನ್ಗೆ ಅಲ್ಲಿ ಏನೂ ಸೇರಲ್ಲ ಜಾಸ್ತಿ ಅಂತ ಅಂದಾಗ ಮನೆಗೆ ಬಂದು ಅನ್ನ ಸಾರು ತಿಂದು ಮಲ್ಗೋದು ನಾನು.